ಕೃಷ್ಣಾ ಮೇಲ್ದಂಡೆ ಯೋಜನೆಯ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯ ವತಿಯಿಂದ ನಡೆಸಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹವು ಐದನೆಯ ದಿನಕ್ಕೆ ಕಾಲಿರಿಸಿದ್ದು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬಾಗಲಕೋಟೆ ಜಿಲ್ಲಾ ಘಟಕ ವತಿಯಿಂದ ಬೆಂಬಲ ಸೂಚಿಸಿ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ವೇದಿಕೆಯಲ್ಲಿ ಚರಂತಿಮಠದ ಪ್ರಭು ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದು, ಶಾಸಕ ಜೆಟಿ ಪಾಟೀಲ್, ಅಜಯ್ ಕುಮಾರ್ ಸರ್ನಾಯಕ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು ಮಾತನಾಡಿ ಆಲಮಟ್ಟಿ ಜಲಾಶಯದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದರು.
ಪತ್ರಿಕೋದ್ಯಮ ಮತ್ತು ಬಾಗಲಕೋಟೆ ಮುಳುಗಡೆ ಮಹಾನಗರ
ನಂತರ ವಿಜಯಪುರ ಶಾಸಕರಾದ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಬೆಂಬಲ ನೀಡಲು ವೇದಿಕೆಯ ಮೇಲೆ ಆಗಮಿಸಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಸರ್ಕಾರ ಧೋರಣೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
1964ರಿಂದ ಏನು ಆಲಮಟ್ಟಿ ಆಣೆ ಬೃಹತ್ ಬಾಗಲಕೋಟೆ ಹಿರಿಯ ಪತ್ರಕರ್ತರು ಮಾಡಿಕೊಂಡು ಬರ್ತಾ ಇದ್ದಾರೆ.
ವೇದಿಕೆಯ ಭಾಷಣದ ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಸರ್ಕಾರದ ವಿರುದ್ಧ ಹರಿಹಾಯ್ದರು.
ಈ ವಿಶ್ವದಲ್ಲೇ ಅತಿ ಹೆಚ್ಚು ದೊಡ್ಡ ಮುಳುಗಡೆ ನಗರ ಇದು ಬಾಗಲಕೋಟೆ ನಗರ ಎಂಬ ಒಂದು ಹೆಗ್ಗಳಿಕೆ ಇದೆ. ಹೀಗಾಗಿ ಹಿಂದೆ ಹೋರಾಟಕ್ಕೆ ನಾವು ಎಕರೆ ನೀರಾವರಿ ಆಗುತ್ತೆ. ಎಷ್ಟೊಂದು ನಮ್ಮ ಉತ್ತರ ಕರ್ನಾಟಕ ಬೆಳೆಯುತ್ತದೆ, ಹೇಗೆಲ್ಲ ಆಗುತ್ತದೆ, ಇದು ನಾವು ಒಂದು ಸಾಧ್ಯತೆ. ಹೀಗಾಗಿ ಸರ್ಕಾರ ಯಾವುದೇ ಇರಲಿ, ಆ ಸರ್ಕಾರ ಕಣ್ತೆರೆದು ನಮ್ಮ ಉತ್ತರ ಕರ್ನಾಟಕ ನಿರ್ಲಕ್ಷ್ಯ ಮಾಡದೆ ಅದು ಶೀಘ್ರವಾಗಿ ಮಾಡುತ್ತೇವೆ. ಪತ್ರಿಕೋದ್ಯಮದಲ್ಲಿ
ಮೈಕ್ ಬರ್ರಿ ಸರ್. ಸರ್ ಈ ಕಡೆ.
ಇವತ್ತು ನೀರಾವರಿ ಇಲಾಖೆ ಜಲಸಂಪನ್ಮೂಲ ಏನಿದೆ ಅದು ಉತ್ತರ ಕರ್ನಾಟಕದವ್ರು ಆಗ್ಬೇಕು. ಆ ಕಡೆಯವ್ರಿಗೆ ಇದ್ರ ಬಗ್ಗೆ ಕಳ್ಕಳಿಲ್ಲ. ಅವ್ರು ಆಗು ಎದಕ್ ಆಗ್ತಾರ ಅಂದ್ರೆ ಲೂಟಿ ಮಾಡ. ಹೋದ ಅವಧಿಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ಮಾಡಿದಂತ ಬಿಲ್ಲುಗಳಿಗೆ 10% ತಗೊಳಕತ್ತಾರ. ಅವಾಗಿಂದಕ್ಕೂ ಇವ್ರು ರೊಕ್ಕ ತಿಲ್ಲಕತ್ತ ಪುಣ್ಯಾತ್ಮ. ಇನ್ನೊಂದು ಅಭಿವೃದ್ಧಿ ಆಗ್ತೈತೆ ಅಂತವ್ರು ಒಬ್ಬರು ನೀರಾವರಿ ಮಂತ್ರಿ ಆದ. ಈ ಕಡೆ ಭಾಗದವ್ರು ಯಾರನ್ನಾರು ಮಾಡ್ರಿ, ಎಕ್ಸ್ ಮಾಡ್ರಿ, ವೈ ಮಾಡ್ರಿ, ಜೆಡ್ ಮಾಡ್ರಿ, ನಾವೇನು ಹೆಸರು ಹೇಳುದಿಲ್ಲ. ಉತ್ತರ ಕರ್ನಾಟಕದವ್ರು ಯಾವಾಗ ಯಾವಾಗ ಆಗ್ಯಾರ? ಬೊಮ್ಮಾಯರು ಆದಾಗನು ನ್ಯಾಯ ಸಿಕ್ಕೈತಿ, ಗೋವಿಂದ ಕಾರಜೋಳರು ಆದಾಗ ನ್ಯಾಯ ಸಿಕ್ಕೈತಿ, MB ಪಾಲ್ರ ಆದಾಗ ನ್ಯಾಯ ಸಿಕ್ಕೈತಿ, SK ಪಾಲ್ರ ಆದಾಗ. ನಾನು ಪಕ್ಷಾತೀತವಾಗಿ ಹೇಳ್ತೀನಿ ಕೆಲವೊಂದು ವಿಚಾರ.
ನಾನು ಯಾರ ಏಜೆಂಟ್ನೂ ಅಲ್ಲ, ನಾ ಕಾಂಗ್ರೆಸ್ ಏಜೆಂಟ್ನೂ ಅಲ್ಲ, ನಾ ಯಾರ್ದು ಯಾರ ರಾಜಕಾರಣಿ ಮನೆಗೆ ಹೋಗಿನೂ ನಾ ಏನು ಭಿಕ್ಷೆ ಬೇಡಲ್ಲ. ಯಾರ್ಯಾರು ನಮ್ಮ ಉತ್ತರ ಕರ್ನಾಟಕದವ್ರಾಗ್ಯಾರ ಒಳ್ಳೆ ಕೆಲಸ ಮಾಡ್ಯಾರ. ಅದೇ ರೀತಿ ಈಗ ಏನೋ ಸಚಿವ ಸಂಪುಟ ಪುನರ್ರಚನೆ ತರ ಅವಾಗ ಉತ್ತರ ಕರ್ನಾಟಕದವ್ರು ನಾನು ಜಲ ಸಂಪನ್ಮೂಲ ಮಂತ್ರಿ ಮಾಡತ್ತ ಸಿದ್ದರಾಮಯ್ಯನವ್ರಿಗೆ ನಾನು ವಿನಂತಿ ಮಾಡಿ
ಸರ್, ಶಾಮನೂರ್ ಶಿವಶಂಕರನವ್ರು ನಿಮ್ಮ ಬಗ್ಗೆ ಬಹಳ ವಿರೋಧವಾಗಿ ಮಾತಾಡ್ತಾರೆ.
ಮಾತಾಡ್ತಾರೆ ಬಿಟ್ರೆ ಏನೈತಿ ಕೆಲಸ ಏನೈತಿ?
ನೀವು ಲಿಂಗಾಯತರ ಹೌದು ಅಲ್ಲ ಅಂತ ರೀತಿ ಮಾತಾಡ್ತಾರೆ. ನೀವು ಲಿಂಗಾಯತರ ಹೌದು ಅಲ್ಲ ಮಟ್ಟಿಗೆ ಮಾತಾಡ್ತಾರೆ.
ಅದು ಎಕ್ಸ್ಪೈರ್ಡ್ ಡೇಟ್ ಐತೆ ಅದಕ್ಕೆ. ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋದಿಲ್ಲ.
ಸರಿ, ಕೋರ್ ಕಮಿಟಿ ನಡೀತದೆ
ಯಾರು ಏನ್ ಬೇಕಾದ ಹೇಳಲಕ್ಕ ನಾ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ನನಗ ನಾ ಕೇಂದ್ರದ ಹೈಕಮಾಂಡ್ ಭೇಟಿಯಾದಾಗ ಎಲ್ಲಾರು ನಾ ಮಾತಾಡಿದ್ದೀನಿ. ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ಅದನ್ನ ಮಾತಾಡಕ್ಕೆ ನಾ ತಯಾರಿಲ್ಲ.
ಸರ್, ದೆಹಲಿಗೆ ಹೋಗಿ ಬಂದ್
ಅವ್ರು ಹಗಣಿದ್ರು ನನ್ನ ಬಿಡ್ತಿದ್ರ ಇವರೆಲ್ಲ ಕೂಡ ಏನು ನನ್ನ ಮ್ಯಾಗನು ರೇಡ್ ಹಾಕ್ಬೇಕಂತ ಮಾಡ್ಯಾರ, ನನ್ನ ಮ್ಯಾಗನು ಇಂಟೆಲಿಜೆನ್ಸ್ ಇಟ್ಟಾರ, ಎಲ್ಲಾನು ನೋಡಿ ಬಿಟ್ಟಾರ್ರಿ. ಏನೂ ಆಗಿಲ್ಲ, ಅದಕ್ಕೆ ಸುಮ್ ಕೂತಾರಟ್ಟೆ.
ನಿಮ್ಮ ಪಕ್ಷ
ಶಕ್ತಿ ಇದೆ, ಜನರ ಶಕ್ತಿ ಇದೆ, ಮಾಡ್ಲಿಲ್ಲ.
ಸರ್, ಈಗ ಭಾಗಿಯಾಗ್ತದೆ
ಇಲ್ಲ, ನಾವು ಕೋರ್ ಕಮಿಟಿ ಮೆಂಬರ್ ಅಲ್ಲಲ್ರಿ. ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ ಮತ್ತೊಬ್ಬ ಸಾಮಾನ್ಯ MLA ಅಟ್ಟೆ.
ಸರ್, ಈಗ ಬೆಳಗಾವಿ
ಪಂಚಮಸಾಲಿ ಮತ್ತು ಉಳಿದೆಲ್ಲ ಸಮುದಾಯಗಳಿಗೆ ಬೊಮ್ಮಾಯರ ಸರ್ಕಾರ ಇದ್ದಾಗ ನಮ್ಮ ಪ್ರಧಾನಮಂತ್ರಿಗಳ ಒಂದು ಸೂಚನೆ ಮೇಲೆ 2D ಅಂತ ಕೊಟ್ಟಿದ್ರು ನಮ್ಗೆ. 2D ಅಂದ್ರೇನು? ಬರೇ ಪಂಚಮಸಾಲಿಗಳಲ್ಲ, ಯಾರು ಲಿಂಗಾಯತರು 2A ದಾಗಿಲ್ಲಲ್ಲ ಅಂತ ಎಲ್ಲ ಸಮುದಾಯಗಳಿಗೆ 2D, Maratha ಸಮಾಜ, ಜೈನ ಮತ್ತು ಕ್ರಿಶ್ಚಿಯನ್ ಇವರೆಲ್ಲ ಕೂಡಿ 7% ಕೊಟ್ಟಾರೆ. ಅದನ್ನ ನಾವು ಕೊಡ್ರಿ. ಇಲ್ಲಕಂದ್ರ ಕಾಂಗ್ರೆಸ್ MLAಗಳು ಏನ್ ಹೇಳ್ತಾರ, ನಾವು ಏನ್ 2 ಏನೇ ಕೊಡಿಸ್ತೀವಿ ಅಂತಾರ. ಅದನ್ನಾರು ಕೊಡ್ರಿ, ಇದನ್ನಾರು ಕೊಡ್ರಿ, ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ರಿ. ಅದಷ್ಟೇ ನಮ್ಮ ಬೇಡಿಕೆ ಇದೆ ಹೊರತು ನಮ್ದೇನೋ ಅದ್ರೊಳಗೆ ಏನು ಗೊಂದಲ ಇಲ್ಲ, ಏನೂ ಇಲ್ಲ. ನಾವು ಶಕ್ತಿ ಪ್ರದರ್ಶನ ಮಾಡ್ತೀವಿ. ನಮ್ಮ ಗುರುಗಳು ಈಗಾಗಲೇ ಘೋಷಣೆ ಮಾಡ್ಯಾರ. ಸರ್ಕಾರಕ್ಕೂ ಹೇಳ್ತೀನಿ, ನೀವೇನಾದ್ರೂ ಅದ್ರ ಬಗ್ಗೆ ಬಡಿಲಿಕ್ಕೆ ಅದನ್ನ ಇದು ಮಾಡ್ಲಿಕ್ಕೆ ಮಾಡಿದ್ರಂದ್ರೆ ಅದ್ರ ಕೆಟ್ಟ ಪರಿಣಾಮ ನೀವು ಎದುರಿಸ್ಬೇಕಾಗ್ತದೆ.
ನಾನು ಸೈಲೆಂಟ್ ಆಗ್ತೀನಿ, ರಮೇಶ್ ಜಾರಕಿಹೊಳಿ ವೈಲೆಂಟ್.
ಯಾವ ನೋಡ್ರಿ, ಯಾವ ನಾ ಆಶೆನೆ ಮಾಡುದಿಲ್ಲ ಅಂದ್ರ ಮ್ಯಾಗ ನಾ ಯಾಕೆ ಅಂಜಬೇಕಾಕ? ಮನುಷ್ಯಾಗ ಇವನು ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಅಧ್ಯಕ್ಷ ಆಗ್ಬೇಕು, ಸಿಕ್ಕಂಗ ರೊಕ್ಕ ಮಾಡ್ಕೋಬೇಕಂತ ಆಸೆ ಇದ್ರ ಸಪ್ಪಗ ಮುಖ ಬ್ಯಾಟ್ಲಗ ಮುಖ ಇಲ್ಲ, ನಮ್ದೇನು ಇಲ್ಲ. ನಾವು ಸ್ಥಿತಪ್ರಜ್ಞ ಅದೀವಿ ನಾವು. ನೋಡ್ರಿ, ನಾ ಸೈಲೆಂಟ್ ಇದೀನಿ. ಈಗ ನೀವು ಏನು ಪ್ರಶ್ನೆ ಪಕ್ಷದ ಬಗ್ಗೆ ಕೇಳಿದ್ರೆ ನೋ ಕಮೆಂಟ್ಸ್. ಇವತ್ತು ರಮೇಶ್ ಜಾರಕಿಹೊಳಿ ಅವರು ಸಾವಿರ ವಾಲೆಂಟ್ ಆಗ್ಯಾರ. ಯಾಕಪ್ಪ ಅಂದ್ರೆ ಅವ್ರಿಗೆ ಆ ಅನ್ಯಾಯ ಆಗೈತೆ, ಅದಕ್ಕೆ ವಾಲೆಂಟ್ ಆಗ್ಯಾರ.
ಅವ್ರನ್ನ ಬಿಟ್ಟು ಮತ್ತೊಬ್ರು ವೈಲೆಂಟ್ ಆಗ್ತಾರ ಅಂತ ಹೇಳಿದ್ರಿ.
ಸರ್, ನೀವು ಈ ಹಿಂದೆ ಸರ್
ಅದು ಮುಂದೆ ಏನಾಗ್ತದೆ ನನಗೇನ ಭವಿಷ್ಯ.
ಈ ಹಿಂದೆ ನೀವು ಮುಖ್ಯಮಂತ್ರಿ ನಾನು ಆಗ್ತೇನೆ ಅಂದ್ರಿ.
ಯಾಕೆ ಆಗ್ಬಾರ್ದು ರೀ?
ಇವತ್ತು ನಾನು ಆಗಲ್ಲ ಮುಖ್ಯಮಂತ್ರಿ ಅಲ್ಲ, ಮತ್ತೆ ಇವತ್ತು ಈಗ ಹೇಳಿದ್ರಿ ನಾನು
ಎಲ್ಲ ಮುಖ್ಯಮಂತ್ರಿ ಯಾಕೆ ಆಗ್ಬಾರ್ದು ಹೇಳ್ರಿ? ಏನು ಕೊರತೆ ಐತಿ? ಪ್ರಾಮಾಣಿಕರು ಮಾಡ್ಬೇಕಂತ ಬಂದ್ರೆ ನನ್ನೇ ಫಸ್ಟ್ ಹೆಸರು ಬರ್ತದ.
ಅದು ಆಗೋ ಸಾಧ್ಯತೆ ಇದೆ ಸರ್.
ಒಳ್ಳೆ ಮನುಷ್ಯನ್ ಮಾಡ್ಬೇಕಂತ ಬರ್ತೇನಾರ ಅನಿಸ್ತು, ದೇವ್ರಿಗೇನು ಆದೇಶ ಕೊಟ್ಟಂದ್ರೆ ನಾನೇ ಆಗ್ತೀನಿ.
ಮುಂದಿನ ದಿನಗಳಲ್ಲಿ ಯತ್ನಾಳ್ ಅವರು ಸಿಎಂ ಆಗಿ
ಮಾಡ್ಲಿಲ್ಲ ಅಂದ್ರೆ ಭಾಳ ಏನ್ ಹಳಾಳಿ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ, ನಾನ್ ಪ್ರಾಣ ಕೊಡ್ತೀನಿ, ಸುಡ್ಗಾಡಿಲ್ಲ.
ಅಲ್ಲ ಸರ್, ಈ ಹೋರಾಟ.
ಹೆಂಗ್ ಬಿಸಿ ಮುಟ್ಟಿಸ್ಬೇಕು ಹಂಗ್ ಮಾಡ್ತೀವಿ. ರಾಜೀನಾಮೆ ಕೊಡ್ತೀವಿ, ನಾ ಆತ್ಮಹತ್ಯೆ ಮಾಡ್ಕೋತೀವಿ, ಎಲ್ಲ ಪರಿಹಾರ ಅಲ್ಲ. ಸದನದಾಗ ಚರ್ಚೆ ಮಾಡ್ತೀವಿ. ನೀವೇನ್ ಹೇಳಿರಪ್ಪ ಕಾಂಗ್ರೆಸ್ನವರು, 40,000 ಕೋಟಿ ರೂಪಾಯಿ ಕೊಡ್ತೇವೆ ಹೇಳಿರಲ್ಲ, ಎಟ್ ಕೊಟ್ರಿ ಹೇಳ್ರಿ. ನಾವು ಏನೋ ಅದ್ರ ಕೇಳಾರ್ದೆ ಬರೀ ಪ್ರಾಣ ಕೊಟ್ರು ರಾಜೀನಾಮೆ ಕೊಟ್ರೆ ಏನಾರ ಲಾಭ ಆಕೈತಿ? ಮತ್ತೆ ಇಲ್ಲಿವರೆಗೆ ಎಷ್ಟು ಮಂದಿ ರಾಜೀನಾಮೆ ಕೊಟ್ಟಾರ ಜನರ ಸಲುವಾಗಿ?